ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತುಂಬಾ ಜನ ಹೇಳ್ತಿರೋದನ್ನ ನಾವು ಕೇಳ್ತಿರ್ತೀವಿ, ಹಲ್ಲುಗಳಲ್ಲಿ ತುಂಬಾ ರಕ್ತ ಬರ್ತಾ ಇರುತ್ತೆ, ಒಸಡುಗಳೆಲ್ಲ ತುಂಬಾ ವೀಕ್ ಆಗಿದೆ, ಏನ್ ಮಾಡೋದು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಒಂದು ಸಿಂಪಲ್ ಟಿಪ್ಪನ್ನು ಹೇಳ್ತೀನಿ, ಫಾಲೋ ಮಾಡಿ ಸ್ನೇಹಿತರೆ. ಹಲ್ಲನ್ನ ಬ್ರಷ್ ಮಾಡ್ತೀರಲ್ಲ, ಬೆಳಗ್ಗೆ ತಕ್ಷಣ ಹಲ್ಲುಗಳನ್ನ ಬ್ರಷ್ ಮಾಡಿದ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಆಲಿವ್ ಆಯಿಲ್ ಯಾವುದಾದ್ರೂ ತಗೋಬಹುದು. ತಗೊಂಡು ಒಂದು ಅರ್ಧ ನಿಮಿಷಗಳ ಕಾಲ ನಿಮ್ಮ ಒಸಡುಗಳನ್ನೆಲ್ಲ ಮಸಾಜ್ ಮಾಡ್ಕೊಳ್ಳಿ, ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಬೇಕು. ನಂತರ ಒಂದು ನಿಮಿಷಗಳ ಕಾಲ ಮೇಲ್ಭಾಗ, ನಿಮ್ಮ ಹಲ್ಲುಗಳ ಅಂದ್ರೆ ನಿಮ್ಮ ಬಾಯಿಯ ಮೇಲ್ಭಾಗವನ್ನ ಮಸಾಜ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಶುರು ಮಾಡಿ ಜಸ್ಟ್ ಹೀಗೆ ಈ ರೀತಿ ಒಂದು ನಿಮಿಷಗಳ ಕಾಲ ಮೇಲೆ ಒಂದು ತರ್ಟಿ ಸೆಕೆಂಡ್ಸ್, ಕೆಳಗಡೆ ತರ್ಟಿ ಸೆಕೆಂಡ್ಸ್ ಆಗುತ್ತೆ. ಜಸ್ಟ್ ಹೀಗೆ ಮಸಾಜ್ ಮಾಡ್ಕೊಳ್ಳಿ. ಕೆಲವರು ತುಂಬಾ ಸೆನ್ಸಿಟಿವ್ ಹಲ್ಲಿರೋರ್ಗೆ ಈ ರೀತಿ ಮಸಾಜ್ ಮಾಡಬೇಕಾದ್ರೂ ಬ್ಲೀಡಿಂಗ್ ಆಗ್ಬೋದು, ರಕ್ತ ಬರಬಹುದು, ಬಟ್ ತಲೆ ಕೆಡಿಸ್ಕೊಳ್ಬೇಡಿ. ಡೈಲಿ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ನಿಮ್ಮ ಒಸಡುಗಳು ತುಂಬಾನೇ ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ರೀತಿ ಮಸಾಜ್ ಮಾಡ್ಕೋಬೇಕು, ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ಮೇಲ್ಗಡೆ ಒಂದು ತರ್ಟಿ ಸೆಕೆಂಡ್ಸ್, ಕೆಳಗಡೆ ಒಂದು ತರ್ಟಿ ಸೆಕೆಂಡ್ಸ್, ನಿಮಗೆ ಒಂದು ನಿಮಿಷ ಬೇಕಾಗತ್ತೆ. ಕೊಬ್ಬರಿ ಎಣ್ಣೆಯಿಂದ ನೀವು ಬಾಯಿಯ ಒಳಗಡೆ ಒಂದು ತರ್ಟಿ ಸೆಕೆಂಡ್ಸ್, ಒಂದು ಅರ್ಧ ನಿಮಿಷ ಮಸಾಜ್ ಮಾಡ್ಕೊಂಡ್ರೆ ಸಾಕು. ನಂತರ ನೀವು ಬಾಯಿಯನ್ನ ನೀಟಾಗಿ ವಾಶ್ ಮಾಡ್ಕೊಳ್ಬಹುದು. ಈ ರೀತಿ ಪ್ರತಿದಿನ ಒಂದು ಸಲ, ದಿನಕ್ಕೆ ಒಂದು ಸಲ ಈ ರೀತಿ ಮಾಡಿದ್ರೆ ನಿಮ್ಮ ಹಲ್ಲುಗಳಲ್ಲಿ ಏನು ರಕ್ತ ಬರ್ತಿರುತ್ತೆ, ಏನು ಹಲ್ಲುಗಳು ತುಂಬಾ ಸೆನ್ಸಿಟಿವ್ ಆಗ್ತಿರುತ್ತೆ. ಅಂದ್ರೆ ಕೆಲವರು ಐಸ್ ಕ್ರೀಮ್ ತಿಂದ್ರೆ ಅಥವಾ ತಣ್ಣೀರ್ ಕುಡಿದ್ರೆ ಅಥವಾ ಏನಾದ್ರೂ ಹುಳಿ ಪದಾರ್ಥವನ್ನ ತಿಂದ್ರೆ ಹಲ್ಲುಗಳು ಜುಮ್ ಅನ್ನತ್ತೆ ಅಂತ ಹೇಳ್ತಿರ್ತಾರೆ. ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.